ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬೆಳಗ್ಗೆಯಿಂದನೇ Vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನೆಲ್ಲ ಮಾಡಿಕೊಂಡೆ, ಹಾಗೆ ಏನೆಲ್ಲ ರೆಸಿಪಿನ ಟ್ರೈ ಮಾಡಿದೆ ಎಲ್ಲವನ್ನೂ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತರಕಾರಿಗಳನ್ನೆಲ್ಲ ತಂದಿಟ್ಟಿದ್ದನ್ನ ನಾನು ಎಲ್ಲ ತರಕಾರಿಗಳನ್ನ ತೊಳ್ಕೊಂಡು ರಾತ್ರಿಯೇ ತೆಗೆದು ಇಟ್ಕೊಂಡಿದ್ದೆ. ನಾನು ನೀರು ಆರೋದಕ್ಕೆ ಇಟ್ಕೊಂಡಿದ್ದೆ. ಅದನ್ನು ಎಲ್ಲವನ್ನು ಕೂಡ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ನೀರು ಆರಿದ ನಂತರ ನಾನು ಈ ರೀತಿಯಾಗಿ ಎಲ್ಲವನ್ನು ಒಂದು ಬಾಕ್ಸಿಗೆ ಹಾಕಿಬಿಟ್ಟು ಈ ಫ್ರಿಡ್ಜ್ನಲ್ಲಿ ಹೀಗೆ ಇಟ್ಕೊಳ್ತೀನಿ. ನಾನು ಯಾವಾಗಲೂ ಕೂಡ ಇಷ್ಟೇ. ಈ ಥರ ಒರೆಸಿ ಇಟ್ಕೊಳ್ಳೋದ್ರಿಂದ ನಮಗೆ ತರಕಾರಿನೂ ಕೂಡ ಹಾಳಾಗಲ್ಲ, ಹಾಗೆಯೇ ಫ್ರೆಶ್ ಆಗೇ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ನಾನು ಇಟ್ಕೊಳ್ತೀನಿ. ಎಲ್ಲವನ್ನು ಒಂದು ಬಾಕ್ಸಿಗೆ ಹಾಕಿ ನಾನು ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಬೇರೆ ತರಕಾರಿಗಳನ್ನೆಲ್ಲ ನಾನು ಕೆಳಗಡೆ ನಾನು ಹಾಗೇ ಇಟ್ಬಿಡ್ತೀನಿ. ಈ ಫ್ರಿಡ್ಜ್ದು ಲಾಸ್ಟ್ ಡೋರ್ ಇರುತ್ತೆ ನೋಡಿ, ಅದರಲ್ಲಿ ನಾನು ಹಾಗೇ ಇಟ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ರೀತಿಯಾದ ಬಾಕ್ಸಿಗೆ ಹಾಕಲ್ಲ. ಇದರಲ್ಲಿ ನೋಡಿ ಈ ಥರ ಫ್ರೆಶ್ ಕೀಪರ್ ಅಂತ ಇರುತ್ತೆ ನೋಡಿ, ಅಲ್ಲಿ ನಾನು ಹಾಗೇ ಇಟ್ಕೊಳ್ತೀನಿ. ಬೇರೆ ತರಕಾರಿಗಳನ್ನೆಲ್ಲ ಚೆನ್ನಾಗಿ ನಾವು ಹೊರಗಡೆ ಹೇಗೆ ಇಟ್ಕೊಂಡಿರ್ತೀವೋ ಅದೇ ರೀತಿಯಾಗಿ ಫ್ರೆಶ್ ಆಗಿರುತ್ತೆ ತರಕಾರಿ. ನೋಡಿ, ಈ ರೀತಿ ತರಕಾರಿಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಳ್ತೀನಿ. ಈ ಮೂಲಂಗಿ ಆಗಿರ್ಬೋದು, ಈ ಕ್ಯಾರೆಟ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ದಿನ ನಾವು ಇಡುವಂಥ ತರಕಾರಿಗಳನ್ನೆಲ್ಲ ನಾನು ಇಲ್ಲಿ ಇಟ್ಕೊಳ್ತೀನಿ. ಈ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಟೊಮೆಟೊ ಹಣ್ಣಾಗಿರ್ಬೋದು, ಇವನ್ನೆಲ್ಲ ನಾನು ಬಾಕ್ಸಲ್ಲಿ ಹಾಕಿ ಮೇಲ್ಗಡೆ ಸೆಕೆಂಡ್ ಡೋರಲ್ಲಿ ನಾನು ಇಟ್ಕೊಳ್ತೀನಿ. ನೋಡಿ, ಈ ರೀತಿ ತರಕಾರಿಗಳನ್ನ ನಾನು ಇಲ್ಲಿ ಲಾಸ್ಟ್ ಕಂಪಾರ್ಟ್ಮೆಂಟಲ್ಲಿ ನೋಡಿ ಇದರಲ್ಲಿ ನಾನು ಹೀಗೆ ಇಟ್ಕೊಳ್ತೀನಿ. ನಾನು ಎಲ್ಲವನ್ನು ತೊಳೆದು ನೀರೆಲ್ಲ ಹೋಗೋ ಥರ ಅದನ್ನೆಲ್ಲ ನೀರೆಲ್ಲ ಸೋರ್ ಹಾಕಿಬಿಟ್ಟು ಆ ನಂತರನೇ ನಾನು ಬಟ್ಟೆಯಲ್ಲಿ ಎಲ್ಲ ಒರೆಸ್ಕೊಂಡು ಆ ನಂತರ ಇಟ್ಕೊಳ್ತೀನಿ ನಾನು. ಇವಾಗ ಬೆಳಗಿನ ತಿಂಡಿಗೆ ನಾನು ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಅವರೆಕಾಳನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಈ ಅವರೆಕಾಳು ಸೀಸನ್ ಇದ್ದಾಗ ನಮಗೆ ತುಂಬಾ ಏನು ಬೇಕಾದರೂ ಅಡುಗೆಗಳನ್ನ ಮಾಡ್ಬೋದು. ಅವರೆಕಾಳು ರೊಟ್ಟಿ ಆಗಿರ್ಬೋದು, ಅವರೆಕಾಳು ಉಪ್ಪಿಟ್ಟಾಗಿರ್ಬೋದು, ಎಲ್ಲವನ್ನು ಕೂಡ ಮಾಡ್ಕೊಳ್ಬೋದು. ಅವರೆಕಾಳು ಮತ್ತು ಪಲಾವ್ ಆಗಿರ್ಬೋದು, ಮತ್ತು ಹಿತಕಿದ ಬೇಳೆ ಅವರೆಕಾಳು ಸಾಂಬಾರಾಗಿರ್ಬೋದು, ಎಲ್ಲವನ್ನು ಕೂಡ ಈ ಅವರೆಕಾಳಲ್ಲಿ ಮಾಡದಿರೋ ಅಡುಗೆನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಅಡುಗೆಗಳು. ಈ ಅವರೆಕಾಳು ಸೀಸನ್ ಬಂದ್ರೇ ಒಂಥರ ಖುಷಿ ಆಗಿಬಿಡುತ್ತೆ. ನಾನಿವಾಗ ಒಂದು ಕಪ್ ಆಗುವಷ್ಟು ಅವರೆಕಾಳನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು ವಿಷಲ್ ಬಂದರೆ ಸಾಕಾಗುತ್ತೆ. ನಾನಿವಾಗ ಚಿಕ್ಕ ಕಪ್ನಲ್ಲಿ 3 ಕಪ್ ಆಗುವಷ್ಟು ನಾನು ರವೆನ ತಗೊಳ್ತಾ ಇದ್ದೀನಿ. ಅಂದರೆ ಚಿಕ್ಕ ಮೀಡಿಯಮ್ ಸೈಜ್ ರವೆ, ಅಂದರೆ ಇದು ಚಿರೋಟಿ ರವೆ ಅಲ್ಲ, ಅದಕ್ಕೂ ಒಂದು ಸ್ವಲ್ಪ ಚಿಕ್ಕ ರವೆ ಬರುತ್ತೆ ನೋಡಿ, ಆ ರೀತಿಯಾಗಿ ತಗೊಳ್ತೀನಿ. ಮೀಡಿಯಮ್ ಸೈಜ್ ರವೆಯನ್ನು ತಗೊಂಡು ಅದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದ ನಂತರ ನಾವು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ರೆ ನಮಗೆ ರವೆಯನ್ನು ಹಾಕುವಾಗ ನಮಗೆ ಗಂಟು ಗಂಟು ಬರಲ್ಲ. ಅದಕ್ಕೋಸ್ಕರ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಧಾನ ಉರಿಯಲ್ಲಿ ನಾವು ಹುರ್ಕೊಳ್ಬೇಕು. ಈ ಥರ ಹುರ್ಕೊಂಡ್ರೆ ನಮಗೆ ಉಪ್ಪಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಬೆಂದಿಲ್ಲ ಅಂದ್ರೂ ಅಲ್ಲ, ರವೆ ಸ್ವಲ್ಪ ಫ್ರೈ ಆಗಿಲ್ಲ ಅಂದ್ರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ ಉಪ್ಪಿಟ್ಟು. ನೋಡಿ, ಇದು ಹುರ್ಕೊಂಡೆಲ್ಲ ಆದ ನಂತರ ನಾನು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ, ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಇವಾಗ ನಾನು ಎಣ್ಣೆ ಬಿಸಿಯಾದ ನಂತರ ನಾನು ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಎಲ್ಲ ಸಿಡಿಬೇಕು. ಸಿಡಿದಾದ ನಂತರ ನಾನು ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಕರಿಬೇವಿನ ಸೊಪ್ಪೆಲ್ಲ ಫ್ರೈ ಆದ ನಂತರ ನಾನು ಇದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ದೊಡ್ಡದಾದ 2 ಈರುಳ್ಳಿಯನ್ನು ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಉಪ್ಪಿಟ್ಟಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಅವರೆಕಾಳು ಉಪ್ಪಿಟ್ಟಲ್ಲಿ. ನೋಡಿ, ಇವಾಗ ನಾನು ಹಸಿಮೆಣಸಿನ್ಕಾಯಿನ ಹಾಗೆ ಉದ್ದುದ್ದವಾಗಿ ಸೀಳ್ಕೊಂಡು ಹಾಕ್ಕೊಂಡಿದ್ದೀನಿ. ನಾನು ಕಟ್ ಮಾಡಿಲ್ಲ, ನಾನು ಫುಲ್ ಕಟ್ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ತುಂಬ ಖಾರ ಬಂದುಬಿಡುತ್ತೆ ಎಣ್ಣೆಗೆ ಹಾಕಿದಾಗ. ಅದಕ್ಕೋಸ್ಕರ ನಾನು ಹಾಗೆ ಸೀಳ್ಬಿಟ್ಟು ಹಾಗೇ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾನು ಸ್ವಲ್ಪ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ಬೇಕು ಇದಕ್ಕೆ. ಇದು ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಎಣ್ಣೆಯಲ್ಲಿ ಇದು ಚೆನ್ನಾಗಿ ಬೇಯಬೇಕು ಟೊಮೆಟೊ ಹಣ್ಣು. ಆವಾಗ ನಮಗೆ ಉಪ್ಪಿಟ್ಟಲ್ಲಿ ಚೆನ್ನಾಗಾಗುತ್ತೆ. ಇದೆಲ್ಲ ಹಾಗಾಗಿ ಸಿಕ್ತಿದ್ರೆ ನಮಗೆ ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಟೊಮೆಟೊ ಹಣ್ಣನ್ನು. ಇವಾಗ ನಾನು ಉದ್ದುದ್ದವಾಗಿ ಕ್ಯಾರೆಟನ್ನು ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಕ್ಯಾರೆಟನ್ನು ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ. ಈ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಕಲರ್ ಮಾತ್ರ ಇರುತ್ತೆ, ನಾವು ಕ್ಯಾರೆಟ್ ಹಾಕಿದ್ದೀವಿ ಅಂತ ಅಷ್ಟು ಗೊತ್ತಾಗಲ್ಲ, ಬೇಗನೆ ಬೆಂದು ಹೋಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹೀಗೆ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ಹಾಕ್ಕೊಳ್ಬೇಕು, ಏಕೆಂದರೆ ಈ ಕುದಿಯುವಾಗ ಬೇಕಾದರೆ ಏನಾದರೂ ನಮಗೆ ಉಪ್ಪು ಬೇಕು ಅನಿಸಿದ್ರೆ ಆವಾಗನೂ ಕೂಡ ಹಾಕ್ಕೊಳ್ಬೋದು. ಅದಕ್ಕೋಸ್ಕರ ನೋಡಿ, ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಎಲ್ಲ ಫ್ರೈ ಆಗಬೇಕು. ಇವಾಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು 3 ಕಪ್ಪು, ನೋಡಿ ಇವಾಗ ಈ ಕಪ್ಪಲ್ಲಿ 3 ಕಪ್ ತಗೊಂಡಿದ್ದೆ ಅಂದರೆ ನಾನು 8 ಕಪ್ಪು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೆರಡು ಕಪ್ಪು ಜಾಸ್ತಿನೇ ನೀರನ್ನು ಹಾಕ್ಕೊಳ್ತೀನಿ ಈ ಉಪ್ಪಿಟ್ಟಿಗೆ. ನೋಡಿ, ಇವಾಗ ಇದು ಕುದಿ ಬಂದ ನಂತರ ನಾನು ಇದಕ್ಕೆ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿ ಬಂದ ನಂತರನೇ ನಾವು ರವೆಯನ್ನು ಹಾಕ್ಕೊಳ್ಬೇಕು, ಇಲ್ಲಾಂದರೆ ಗಂಟು ಗಂಟಾಗೋದು ಈ ಥರ ಎಲ್ಲ ಇರುತ್ತೆ. ನಮಗೆ ಈ ಥರ ಚೆನ್ನಾಗಿ ಕುದಿ ಬರಬೇಕು. ಹಾಗೆ ತರಕಾರಿಗಳು ಬೆಂದಿಲ್ಲ ಅಂದ್ರೂ ಕೂಡ ಚೆನ್ನಾಗಿ ತರಕಾರಿಗಳೆಲ್ಲ ಬೇಯುತ್ತೆ. ನೋಡಿ, ಈ ಥರ ನಾವು ಹುರಿಯುವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಹುರಿದ್ರೆ ನಮಗೆ ಎಲ್ಲೂ ಕೂಡ ಗಂಟಾಗಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಇವಾಗ ಎಲ್ಲ ಇದು ಚಿಕ್ಕ ಉರಿಯಲ್ಲಿ ನಾನು ಇಟ್ಕೊಂಡಿದ್ದೆ. ನಾನಿವಾಗ ಒಂದು 5 ನಿಮಿಷ ಹಾಗೇ ಚಿಕ್ಕ ಉರಿಯಲ್ಲಿ ಇಟ್ಕೊಂಡಿದ್ದೆ. ಇವಾಗ ನಿಧಾನವಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಹಾಗೇ ಮಡ್ಚಿ ಹಾಕಿದ್ರೆ ಸಾಕು. ಒಂದು ಸರಿ ಈ ಥರ ಹಿಂಗೆ ಮಡ್ಚ್ಕೊಂಡು ಮಡ್ಚ್ಕೊಂಡು ಇದು ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಆಗುತ್ತೆ. ಇವಾಗ ನಾನು ಇದಕ್ಕೆ ಬೇಯಿಸಿ ಇಟ್ಕೊಂಡಿರುವಂತಹ ಅವರೆಕಾಳನ್ನು ಹಾಕ್ಕೊಳ್ತೀನಿ. ನಾನು ಈ ಅವರೆಕಾಳನ್ನು ಮುಂಚೆ ಏನಕ್ಕೆ ಹಾಕ್ಕೊಂಡಿಲ್ಲ ಅಂತಂದರೆ, ಇದ್ರ ಮೊದಲೇ ಬೇಯಿಸಿಟ್ಕೊಂಡಿರೋದ್ರಿಂದ ನೋಡಿ ಇವಾಗ ತಿರುಗಿಸೋವಾಗ ಅದೆಲ್ಲ ಕೂಡ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಕೊನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನ ಹಾಕಿದ ನಂತರ ಒಂದು ಸ್ವಲ್ಪ ಹಾಗೆಯೇ ಹೀಗೆ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸ್ಪೂನ್ ತಗೊಂಡು ತುಂಬ ಕದ್ರಿದ್ರೂ ಈ ಅವರೆಕಾಳು ಬೆಂದಿರೋದೆಲ್ಲ ಒಂಥರ ಪುಡಿ ಆದಂಗೆ ಆಗ್ಬಿಡುತ್ತೆ. ಇವಾಗ ಕೊನೆಯಲ್ಲಿ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಕೂಡ ಅಷ್ಟೇ ಒಂದು ಸ್ವಲ್ಪ ಹಾಕ್ಕೊಂಡು ಹಾಗೆಯೇ ತಿರುಗಿಸಿದ್ರೆ ಸಾಕು. ತುಂಬ ಇದು ಮಾಡಿದ್ರೆ ಎಲ್ಲ ಒಂಥರ ಪುಡಿ ಪುಡಿ ಆದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ಹಾಗೆಯೇ ಹಿಂಗೆ ತಿರುಗಿಸ್ಕೊಳ್ಬೇಕು. ಈ ಅವರೆಕಾಳು ಉಪ್ಪಿಟ್ಟನ್ನು ಎಲ್ಲರೂ ಒಂದೊಂದು ಥರ ಮಾಡ್ತಾರೆ. ಅದರಲ್ಲೂ ನಾನು ಹೇಗೆ ಮಾಡಿರೋದು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಕೊನೆಯದಾಗಿ ಹೀಗೆ ತಿರುಗಿಸ್ಕೊಳ್ಳೋಣ. ಈ ಅವರೆಕಾಳು ಉಪ್ಪಿಟ್ಟಿಗೆ ಒಂದು ಚಟ್ನಿಯನ್ನು ತುಂಬ ಈಸಿಯಾಗಿ ಮತ್ತು ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಒಂದು ಚಟ್ನಿಯನ್ನು ಅಂತ ಹೇಳ್ಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ತಗೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನಾನಿವಾಗ. ಈ ಥರ ಚಟ್ನಿ ಮಾಡಿಕೊಂಡ್ರೆ ನಮಗೆ ಅವರೆಕಾಳು ಉಪ್ಪಿಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಮಾಡ್ಕೊಂಡು ತುಂಬ ಈಸಿಯಾಗಿಯೂ ಕೂಡ ಕಡಿಮೆ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಈ ಚಟ್ನಿಯನ್ನು ಮಾಡ್ಕೊಳ್ಬೋದು. ನೋಡಿ, ತುಂಬ ಈ ಉಪ್ಪಿಟ್ಟೆಲ್ಲ ಮಾಡಿದ ತಕ್ಷಣವೇ ನಾವು ಏನು ಇದು ಬರೀ ಉಪ್ಪಿಟ್ಟನ್ನು ತಿನ್ನೋದಕ್ಕಿಂತನೂ ಈ ಅವರೆಕಾಳು ಉಪ್ಪಿಟ್ಟಿನ ಜೊತೆ ಈ ರೀತಿಯಾಗಿ ಒಂದು ಸಿಂಪಲ್ ಆದ ಒಂದು ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಉಪ್ಪಿಟ್ಟು ಮಾಡುವಾಗ ಯಾವಾಗನೂ ಕೂಡ ಇದೇ ರೀತಿ ಸ್ಟವ್ ಮೇಲೆ ಅದು ಹೇಗೆ ಬಿದ್ದಿರುತ್ತೆ ಅಂತಲೇ ಗೊತ್ತಾಗಲ್ಲ, ಈ ರೀತಿ ಬಿದ್ದುಬಿಟ್ಟಿರುತ್ತೆ. ನೋಡಿ, ನಮ್ಮ ಮನೆ ಮುಂದ್ಗಡೆ ಮೂರು ಚಿಕ್ಕ ನಾಯಿ ಮರಿಗಳು ಅದು ಚಳಿಯಲ್ಲಿ ಹೇಗೆ ಮಲ್ಕೊಂಡಿದೆ ಅಂತ ಅಲ್ಲೊಂದು ಒಂದು ಬಟ್ಟೆನೋ ಏನೋ ಬಿದ್ದಿತ್ತು. ಅದರಲ್ಲೂ ಮೂರು ಕೂಡ ಒಂದಕ್ಕೊಂದು ಅಕ್ಕಪಕ್ಕ ಹಾಗೇ ಮಲ್ಕೊಂಡಿತ್ತು. ಇವಾಗ ನಾನು ಸಿಲ್ವರ್ ಫಿಶ್ ಫ್ರೈನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಸಿಲ್ವರ್ ಫಿಶ್ ಫ್ರೈನ ನಾನು ಒಂದ್ಸರಿ ತೋರಿಸಿದ್ದೆ. ಹಾಗೆಯೇ ಇದು ರವಾ ಫ್ರೈ, ಸಿಲ್ವರ್ ಫಿಶಲ್ಲೇ ರವಾ ಫ್ರೈನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಇವಾಗ ನಾನು ತೋರಿಸ್ತಾ ಇದ್ದೀನಿ. ಈ ಮೆಣಸಿನ್ಕಾಯ್ದು ಖಾರವನ್ನು ನಾನು ಒಂದು ಮೆಣಸಿನ್ಕಾಯಿನ ಚೆನ್ನಾಗಿ ನೀರಲ್ಲಿ ನೆನೆಸ್ಕೊಂಡು ಅದನ್ನು ನಾನು ಮಿಕ್ಸಿಯಲ್ಲಿ ಚೆನ್ನಾಗಿ ಆಡಿಸ್ಕೊಂಡಿದ್ದೀನಿ ಅಷ್ಟೇ. ಇದು ಬರೀ ಕೆಂಪು ಮೆಣಸಿನ್ಕಾಯಿನ ನಾನು ನೀರಲ್ಲಿ ನೆನೆಸ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನೇ ಮಸಾಲೆಯನ್ನು ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ ಸಿಲ್ವರ್ ಫಿಶ್ಶಿಗೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ನಾನಿವಾಗ ಇದಕ್ಕೆ. ಸ್ವಲ್ಪ ಅರಿಶಿಣ ಹಾಕಿಬಿಟ್ಟು ಕ್ಲೀನಾಗಿ ನಾನು ಈ ಸಿಲ್ವರ್ ಫಿಶ್ ಹೊಲಸೆಲ್ಲ ಹೋಗೋ ಥರ ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು ಈ ಸಿಲ್ವರ್ ಫಿಶನ್ನು. ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಬೇಕು. ಈ ಚಿಕ್ಕ ಚಿಕ್ಕ ಮೀನಾದ್ರಿಂದ ಇದೆಲ್ಲ ಕಡೆ ಹೋಗೋದು ಸ್ವಲ್ಪ ಕಡಿಮೆ, ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಟೈಮ್ ತಗೊಂಡು ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಳ್ಳೋಣ. ಇವಾಗ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. ಇದು ಸ್ವಲ್ಪ ಹುಳಿಯನ್ನು ಜಾಸ್ತಿನೇ ತಗೊಳುತ್ತೆ ಈ ಸಿಲ್ವರ್ ಫಿಶ್, ಅದಕ್ಕೋಸ್ಕರ ಸ್ವಲ್ಪ ಹುಳಿಯನ್ನು ನೋಡಿಕೊಂಡು ಸ್ವಲ್ಪ ಈ ಜಾಸ್ತಿನೇ ಹಾಕಿದ್ರೂ ನಡೆಯುತ್ತೆ. ಯಾಕೆಂದರೆ ಅದು ಎಲ್ಲ ನಾವು ರವಾ ಫ್ರೈ ಮಾಡೋದ್ರಿಂದ ಅದನ್ನೆಲ್ಲ ಸ್ವಲ್ಪ ಹೀರ್ಕೊಳ್ಳುತ್ತೆ, ಸ್ವಲ್ಪ ಸಪ್ಪೆ ಸಪ್ಪೆ ಆಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಹುಳಿಯನ್ನು ಹಾಕ್ಕೊಳ್ಬೇಕು. ಇವಾಗ ನಾನು ಈ ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ರವಾ ಫ್ರೈ ಮಾಡೋದ್ರಿಂದ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದೇ ಎಲ್ಲದಕ್ಕೂ ಕೂಡ ನೀಟಾಗಿ ಹಿಡಿಬೇಕು ಇದು. ಹಾಗಾಗಿ ಈ ಚಿಕ್ಕ ಚಿಕ್ಕ ಮೀನಾದ್ರಿಂದ ಸ್ವಲ್ಪ ಒಂದೊಂದು ಕಡೆ ಹಾಗೇ ಬಾಕಿ ಹಾಕಿಟ್ಟು ಬಿದ್ದಿಳಿದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ 1 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಎಲ್ಲ ಮಿಕ್ಸಿಂಗ್ ಆದ ನಂತರ ಒಂದು 10 ನಿಮಿಷ ನಾನು ಫ್ರಿಡ್ಜ್ನಲ್ಲಿ ಇಟ್ಕೊಳ್ತೀನಿ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕು, ಅದಕ್ಕೋಸ್ಕರ ನಾನು ಇದನ್ನು ಫ್ರಿಡ್ಜ್ನಲ್ಲಿ ಇಟ್ಕೊಳ್ತೀನಿ. ಇವಾಗ ನಾನು ಒಂದು ಸ್ವಲ್ಪ ರವೆನ ತಗೊಂಡು, ಅದೇ ಮೀಡಿಯಮ್ ಸೈಜ್ ರವೆನೇ ಬರುತ್ತೆ ನೋಡಿ, ಆ ರವೆನ ಸ್ವಲ್ಪ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರವಾ ಫ್ರೈಯಲ್ಲಿ ನಾನು 2 ಥರ ಇದು ಸಿಲ್ವರ್ ಫಿಶ್ನ ಫ್ರೈಯನ್ನು ತೋರಿಸ್ಕೊಡ್ತಾ ಇದ್ದೀನಿ ರವಾದಲ್ಲಿ ನೋಡಿ. ಒಂದಕ್ಕೆ ನಾನು ಈ ರೀತಿಯಾಗಿ ರವೆನ ಇದಕ್ಕೆ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆನ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೊಂಥರ ನಮಗೆ ಸ್ನ್ಯಾಕ್ಸ್, ಸಂಜೆಗೆ ಸ್ನ್ಯಾಕ್ಸ್ ಇರುತ್ತೆ ನೋಡಿ, ಒಂಥರ ಪಕೋಡ ಥರ ಬಂದುಬಿಡುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ನೋಡಿ. ಈ ರೀತಿಯಾಗಿ ಇದಕ್ಕೇ ರವೆನ ಮಿಕ್ಸ್ ಮಾಡಿಕೊಂಡು ನಾವೀಗ ಎಣ್ಣೆ ಕಾಯ್ದ ನಂತರ ನಾವು ಈ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ತುಂಬಾ ಚೆನ್ನಾಗಿ ಬಿಸಿಯಾಗಿರಬೇಕು, ಆವಾಗ ಮಾತ್ರ ಇದು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ರವೆ ಎಲ್ಲ ಕೆಳಗಡೆ ಬಿಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಒಂದು ಸೈಡ್ ಬೆಂದಿದೆ, ಇದನ್ನು ನಾನು ಮಡ್ಚಾಕ್ತಾ ಇದ್ದೀನಿ ನೋಡಿ. ಇದು ಒಂಥರ ನಾವು ಪಕೋಡನ ಹೇಗೆ ಬಿಡ್ತೀವೋ ಅದೇ ರೀತಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೀಗೆ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾನು ಅದನ್ನ ಬಿಡಿ ಬಿಡಿಯಾಗಿ ಮಾಡ್ತೀನಿ ಅಷ್ಟೇ. ಇವಾಗ ನಾನು ಇನ್ನೊಂದು ಥರ ರವಾ ಫ್ರೈನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲಿಗೆ ನಾವು ರವೆಯನ್ನು ಇಟ್ಕೊಂಡು ಆ ಸಿಲ್ವರ್ ಫಿಶ್ಶಿಗೆ ನೋಡಿ ಸುತ್ತ ನಾನು ಈ ಥರ ಹಾಕ್ಕೊಳ್ಬೇಕು. ರವೆಯನ್ನು ಹಾಕ್ಕೊಂಡು ಎಲ್ಲವನ್ನು ನಾನು ಈ ರೀತಿಯಾಗಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾದ ನಂತರ ನಾನು ಈ ಸಿಲ್ವರ್ ಫಿಶನ್ನೆಲ್ಲ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ ನೋಡಿ. ಇವಾಗ ಒಂದು ಸ್ವಲ್ಪನೂ ಕೂಡ ಹೊರಗಡೆ ಎಣ್ಣೆ ಇದು ಬಿಟ್ಕೊಳ್ಳಲ್ಲ, ಇದು ರವೆ ಎಲ್ಲ ಬಿಟ್ಟು ಹೋಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಮೊದಲಿಂದ ಒಂಥರ ತಿನ್ನೋದಕ್ಕೆ ನಮಗೆ ಈ ಪಕೋಡಾನ ಹೇಗೆ ತಿಂತೀವೋ, ಈ ಆನಿಯನ್ ಪಕೋಡ ಎಲ್ಲ ಬರುತ್ತೆ ನೋಡಿ, ಆ ರೀತಿಯಾಗಿ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಈ ರೀತಿಯಾಗಿ ಈ ಸಿಲ್ವರ್ ಫಿಶ್ ರವಾ ಫ್ರೈಯನ್ನು ತುಂಬಾ ಚೆನ್ನಾಗಿರುತ್ತೆ. ಎರಡು ರೀತಿಯಾಗಿ ಮಾಡಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಒಬ್ಬೊಬ್ಬರು ಒಂಥರ ಈ ರವೆ ಎಲ್ಲ ಇಷ್ಟಪಡಲ್ಲ ಅನ್ನೋರು ಹಿಂಗೆ ಮೊದಲು ಮಾಡಿ ತೋರಿಸ್ದೆ ನೋಡಿ, ಆ ರೀತಿದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಬೆಂದಿದೆ ನೋಡಿ, ಇಷ್ಟ ಆದರೆ ಸಾಕಾಗುತ್ತೆ, ಇಲ್ಲಾಂದರೆ ಒಳಗಡೆ ಸ್ವಲ್ಪ ಹಸಿ ಹಸಿ ಆಗಿರುತ್ತೆ, ಮೇಲ್ಗಡೆ ಮಾತ್ರ ಬೆಂದ ಹಾಗಿರುತ್ತೆ, ಒಳಗಡೆ ಎಲ್ಲ ಸ್ವಲ್ಪ ಹಸಿ ಹಸಿಯಾಗಿರುತ್ತೆ. ಇವಾಗ ಪುನಃ ಇನ್ನೊಂದು ಸರಿ ಇದು ಮಾಡೋದಕ್ಕಿತ್ತು, ಅದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಬಿಸಿಯಾಗಿದ್ದರೆ ನಮಗೆ ಈ ರವೆ ಎಲ್ಲ ಬಿಟ್ಕೊಳ್ಳಲ್ಲ, ಇಲ್ಲಾಂದರೆ ಎಣ್ಣೆ ಬಿಸಿಯಾಗಿಲ್ಲ ಅಂತ ಅಂದ್ಬಿಟ್ರೆ ಎಣ್ಣೆ ಎಲ್ಲ ಇದು ಎಣ್ಣೆಯಲ್ಲಿ ರವೆ ಎಲ್ಲ ಬಿಟ್ಕೊಂಡು ಎಣ್ಣೆ ಹೀರೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಎಣ್ಣೆ ಬಿಸಿ ಆದ ನಂತರನೇ ನಾವು ಹಾಕ್ಕೊಳ್ಬೇಕು. ನೋಡಿ, ಇವಾಗ ಇದು ಕೂಡ ಆಗಿದೆ, ಎಲ್ಲವನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಸಿಲ್ವರ್ ಫಿಶ್ ರವಾ ಫ್ರೈ ಹೇಗಿರುತ್ತೆ ಅಂದರೆ ನೋಡಿ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಕೈಯಲ್ಲಿ ಹಿಡಿದ ತಕ್ಷಣವೇ ಒಂಥರ ಕ್ರಿಸ್ಪಿಯಾಗಿ ಇದಾಗುತ್ತೆ. ನೋಡಿ, ತೋರಿಸ್ತೀನಿ ನಾನು ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಹೊರಗಡೆ ಅಲ್ಲ, ಒಳಗಡೆನೂ ಕೂಡ ನೋಡಿ ಬೇಗ ಸಡನ್ನಾಗಿ ಈ ಥರ ಕ್ರಿಸ್ಪಿಯಾಗಿ ಮುರಿದು ತುಂಬಾ ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡೋದಕ್ಕೂ ಕೂಡ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಮೆಣಸಿನ್ಕಾಯಿ ಬೇಯಿಸ್ಕೊಂಡು ಮಾಡಿಲ್ಲ ಅಂದ್ರೂ ಕೂಡ ಹಾಗೆಯೇ ನಾವು ಖಾರ ಪುಡಿಯನ್ನು ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಇವಾಗ ಚಳಿಗಾಲ ಎಲ್ಲ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಈ ಚಳಿಗಾಲದಲ್ಲಿ ಸ್ಕಿನ್ನೆಲ್ಲ ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್ ಆಗಲಿ ಅಥವಾ ಏನೋ ಒಂಥರ ಡ್ರೈ ಆಗಲಿ ಏನಾದರೂ ಒಂಥರ ಪ್ರಾಬ್ಲಮ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಏನು ಮಾಡ್ಕೊಳ್ತೀನಿ ಅಂತಂದರೆ ಈ ಥರ ನಿಂಬೆಹಣ್ಣನ್ನು ತಗೊಂಡು ಅದರದ್ದು ಒಳಗಡೆ ಇರೋವಂತಹ ಬೀಜನೆಲ್ಲ ತೆಗೆದ್ಬಿಟ್ಟು, ಯಾಕೆಂದರೆ ನಮಗಿದು ಮುಖಕ್ಕೆ ಹಾಕುವಾಗ ಅದೆಲ್ಲ ಚುಚ್ಕೊಳ್ಳುತ್ತೆ, ಅದಕ್ಕೋಸ್ಕರ ನೋಡಿ ನಾನಿವಾಗ ಒಂದು ಬೌಲಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಾಫಿ ಪುಡಿಯನ್ನು ತಗೊಂಡಿದ್ದೀನಿ. ಅಂದರೆ ಮನೆಯಲ್ಲೇ ಮಾಡಿರ್ತೀವಿ ನೋಡಿ, ಆ ಕಾಫಿ ಪುಡಿನ ತಗೊಳ್ಬೇಕು, ಇನ್ಸ್ಟೆಂಟ್ ಕಾಫಿ ಪುಡಿನ ತಗೊಳ್ಬಾರ್ದು. ನಾವು ಮನೆಯಲ್ಲಿ ಕಾಫಿಗೆ ಡಿಕಾಕ್ಷನಿಗೆ ಯೂಸ್ ಮಾಡ್ತೀವಲ್ಲ, ಆ ರೀತಿಯಾದ ಕಾಫಿ ಪುಡಿಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡು, ಇನ್ನೊಂದು ನಿಂಬೆಹಣ್ಣು ಇರುತ್ತಲ್ಲ ಅದಕ್ಕೆ ನಾವು ಈ ಬೌಲಲ್ಲಿರುವಂಥ ಮಿಕ್ಸಿಂಗ್ನ ನಾವು ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಹಾಕ್ಕೊಂಡು ಈ ಥರ ನಿಂಬೆಹಣ್ಣನ್ನು ಈ ಥರ ಹೀಗೆ ಸ್ಕ್ವೀಸ್ ಮಾಡಿ ಕೈನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಹೀಗೆ ನಾವು ಇವಾಗ ಕೈಗೆ ತೋರಿಸ್ತಾ ಇದ್ದೀನಿ. ಮುಖಕ್ಕೆ ಹಾಕ್ಕೊಳ್ಳುವಾಗ ಮುಖನ ಚೆನ್ನಾಗಿ ವಾಶ್ ಮಾಡಿಕೊಂಡು ಒರೆಸ್ಕೊಂಡು ಆ ನಂತರ ನಾವು ಇದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ನೋಡಿ ಹೀಗೆ ಈ ರೀತಿಯಾಗಿ ಒಂದು 10 ನಿಮಿಷ ಬಿಟ್ಟು ಸಡನ್ನೇ ನಮಗೆ ಇದ್ರದ್ದು ಗೊತ್ತಾಗ್ಬಿಡುತ್ತೆ. ನಮಗೆ ಸ್ಕಿನ್ ಟ್ಯಾನ್ ಆಗಿರ್ಬೋದು ಎಲ್ಲದಕ್ಕೂ ಕೂಡ ಇದು ತುಂಬಾ ಚೆನ್ನಾಗಾಗುತ್ತೆ. ಒಂದು 10 ನಿಮಿಷ ಬಿಟ್ಟರೆ ಸಾಕು. ನಾವು ಸ್ನಾನಕ್ಕೆ ಹೋಗುವ ಮುಂಚೆ ಒಂದು 10 ನಿಮಿಷ ನಾವು ಇದನ್ನು ಹಾಕ್ಕೊಂಡು ಕೂಡ ಸ್ನಾನ ಮಾಡ್ಕೊಳ್ಬೋದು. ನೋಡಿ, ಒಂದು 10 ನಿಮಿಷ ಆಯ್ತು. ಇವಾಗ ನಾನು ಇದನ್ನು ವಾಶ್ ಮಾಡ್ತೀನಿ. ನೋಡಿ, ವಾಶ್ ಮಾಡಿದಾದ ನಂತರ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು. ನಮಗೆ ಸಡನ್ನಾಗಿ ನಮಗೆ ಇದು ಗೊತ್ತಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಾಗುತ್ತೆ ನಮಗೆ. ಈಗ ನಾನು ಗ್ರೀನ್ ಕಲರ್ ಮಸಾಲದಲ್ಲಿ ಈ ಕಾಟ್ಲಾ ಫಿಶ್ ಫ್ರೈಯನ್ನು ತೋರಿಸ್ತಾ ಇದ್ದೀನಿ. ಇವಾಗ ಎಲ್ಲ ರೆಡ್ ಕಲರಲ್ಲಿ ಮಾಡಿರ್ತೀವಿ, ಅದರಲ್ಲೂ ಕೂಡ ಈ ಗ್ರೀನ್ ಕಲರು ಕೂಡ ತುಂಬಾ ಚೆನ್ನಾಗಾಗುತ್ತೆ. ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಸ್ವಲ್ಪ ನಿಂಬೆಹಣ್ಣು, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲವನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡ ನಂತರ ನಾವು ಇದಕ್ಕೆ ನೀರನ್ನು ಹಾಕ್ಕೊಳ್ಬಾರ್ದು. ಈ ಹುಳಿಯಲ್ಲೇ ನೀರಿರೋದ್ರಿಂದ ನೀರು ಬೇಡ, ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಈ ಥರ ಕಾಟ್ಲ ಮೀನು ಫಿಶ್ದು ನಾನು ಪೀಸಸ್ನ ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ನಾನು ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಇದಕ್ಕೆ ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಹಾಗೇ ಫ್ರಿಡ್ಜ್ನಲ್ಲಿ ಇಟ್ಕೊಳ್ತೀನಿ, ಅದು ಮಸಾಲೆ ಎಲ್ಲ ಹಿಡೀಲಿ ಅಂತ. ಒಂದು ಪ್ಯಾನಿಗೆ ನಾನು ಇವಾಗ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಬಿಸಿಯಾದ ನಂತರ ನಾನು ಇದಕ್ಕೆ ಈ ಮಸಾಲೆಯನ್ನು ಹಾಕ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಈ ಫಿಶನ್ನು ಹಾಕ್ಕೊಂಡು ಚೆನ್ನಾಗಿ ಎರಡು ಸರಿನ ನಾವು ಚೆನ್ನಾಗಿ ನಿಧಾನ ಉರಿಯಲ್ಲಿ ಎರಡು ಕಡೆಯೂ ಬೇಯಿಸ್ಕೊಂಡ್ರೆ ಈ ಉಳಿದಿರೋ ಮಸಾಲೆನೂ ಕೂಡ ಇವಾಗ ನಾವು ಹಾಕ್ಕೊಂಡು ಚೆನ್ನಾಗಿ ಎರಡು ಸೈಡು ನೀಟಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದಾದಂತಹ ಮತ್ತು ತುಂಬಾ ಟೇಸ್ಟಿಯಾಗಿರುವಂತಹ ಒಂದು ಫಿಶ್ ಫ್ರೈ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ತವಾ ಫ್ರೈ ಇದು. ಯಾವಾಗಲೂ ನಾವು ರೆಡ್ ಕಲರ್ ಮಸಾಲಾನೇ ತಿಂದು ಬೋರಾಗಿದ್ದರೆ ಈ ಥರ ಒಂಥರ ಮಸಾಲೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿಯೂ ಕೂಡ ಮಾಡ್ಕೊಳ್ಬೋದು. ಎರಡೂ ಕೂಡ ಒಂದೇ ಇದರಲ್ಲಿ ಮಾಡ್ಕೊಳ್ಬೋದು. ಯಾಕೆಂದರೆ ಸ್ವಲ್ಪ ಗ್ರೀನ್ ಕಲರು, ಸ್ವಲ್ಪ ರೆಡ್ ಕಲರಾಗಿ ಎರಡೆರಡು ತರಹದ ಮಸಾಲೆಗಳನ್ನು ಹಾಕ್ಕೊಂಡು ನಾವು ಈ ಥರ ಫ್ರೈಯನ್ನು ಮಾಡ್ಕೊಳ್ಬೋದು. ನೋಡಿ, ಈ ಗ್ರೀನ್ ಕಲರು ಕೂಡ ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಕಾಟ್ಲ ಮೀನಿಗೆಲ್ಲ ತುಂಬ ಚೆನ್ನಾಗಾಗುತ್ತೆ. ಈ ರೆಡ್ ಥರ ಒಂದು ಮತ್ತು ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ಈ ಗ್ರೀನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಉಳಿದಿರುವಂತಹ ಮಸಾಲೆಯನ್ನು ಹಾಗೆಯೇ ಬೆಂದಾದ ತಕ್ಷಣ ಇದಕ್ಕೆ ಹಾಕ್ತಾಯಿದ್ರೆ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಫಿಶ್ಶಿಗೆ. ಅದು ಮಸಾಲೆ ಎಲ್ಲ ಎಳ್ಕೊಂಡು ಎಳ್ಕೊಂಡು ಆದ ನಂತರ ನಾವು ಇವಾಗ ಆಗಾಗ ಹಾಕ್ತಾಯಿದ್ರೆ ಇನ್ನೂ ಕೂಡ ಚೆನ್ನಾಗಿ ಮಸಾಲೆಯನ್ನು ಹಿಡ್ಕೊಂಡು ತುಂಬಾ ಚೆನ್ನಾಗಿ ಬೇಯುತ್ತೆ ಈ ಫಿಶ್ ಫ್ರೈ. ನೋಡಿ, ತವಾದಲ್ಲಿ ಇದಕ್ಕೇನು ಹೆಚ್ಚು ಎಣ್ಣೆನೂ ಬೇಡ, ಅದರಲ್ಲೂ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.